ಕೆಲವೊಮ್ಮೆ ನಮ್ಮ ಜೀವನನೂ ಒಂದು ದಟ್ಟ ನಿಗೂಢವಾದ ಕಾಡಿನಲ್ಲಿ ನಡ್ಕೊಂಡು ಹೋಗೋ ಥರ ಆಗ್ಬಿಡತ್ತೆ ಅಲ್ವಾ? ಯಾವ ದಾರಿ ಸರಿ ಇರುತ್ತೆ ಅಂತ ಗೊತ್ತಾಗಲ್ಲ, ಮುಂದೆ ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಕೂಡ ತಿಳಿದಿರೋಲ್ಲ. ದಾರಿಯಲ್ಲಿ ಯಾವುದಾದ್ರೂ ಅಗೋಚರ ಶಕ್ತಿ ನಮ್ಮ ಮೇಲೆ ಹಲ್ಲೆ ಮಾಡಿಬಿಟ್ರೆ ಅನ್ನೋ ಭಯ ಒಂದು ಕಡೆ. ಈ ಥರದ ಪರಿಸ್ಥಿತಿಯಲ್ಲಿ ನಾವು ನಿಯಂತ್ರಿಸಬಹುದಾದ ಏಕೈಕ ವಿಷಯ ಅಂದರೆ ನಾವು ನಡ್ಕೊಂಡು ಹೋಗ್ತಾ ಇರೋ ದಾರಿಯಲ್ಲಿ ನಮ್ಮ ಮೇಲೆ ನಾವು ಸಂಪೂರ್ಣ ನಂಬಿಕೆ ಇಟ್ಟು ಭಗವಂತನಿಗೆ ಶರಣಾಗಿ ಹುಮ್ಮಸ್ಸಿನಿಂದ ಧೈರ್ಯದಿಂದ ಮುನ್ನುಗ್ಗೋದು. ಆ ಪ್ರಸ್ತುತ ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು ನಾವು ಯಾವ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಸರಿಯಾಗಿ ಹೆಜ್ಜೆಯನ್ನು ತಗೊಳ್ಬಹುದು, ಆ ಒಂದು ಯೋಜನೆಯನ್ನು ಹುಷಾರಾಗಿ ಮಾಡೋದು, ಧೈರ್ಯದಿಂದ ನಮ್ಮ ಉತ್ತಮವಾದದನ್ನು ನಾವು ಪ್ರದರ್ಶಿಸಿ ಸಂಪೂರ್ಣವಾಗಿ ದೈವಿ ಕೃಪೆಯಲ್ಲಿ ನಂಬಿಕೆ ಇಟ್ಬಿಡೋದು. ಆ ಕ್ಷಣಕ್ಕೆ ಶರಣಾಗೋದು ಬಿಟ್ಟರೆ ಬೇರೆ ಯಾವುದು ನಮ್ಮ ಕೈಯಲ್ಲಿರೋಲ್ಲ ಅಥವಾ ನಮ್ಮ ಕಂಟ್ರೋಲಲ್ಲಿರಲ್ಲ. ಏನಂತೀರಾ? ಈ ಥರದೇ ಒಂದು ಅನುಭವ ರೀಸೆಂಟಾಗಿ ಥೈಲ್ಯಾಂಡಿಗೆ ಟ್ರಾವೆಲ್ ಮಾಡಿದಾಗ ನನಗಾಯಿತು. ಒಂದು ನಿಗೂಢವಾದ ಕಾಡಲ್ಲಿ ಗಂಟೆಗಟ್ಟಲೆ ನಡೆದ ನಂತರ ಒಂದು ಗುಪ್ತವಾದ ರತ್ನವನ್ನೇ ಕಂಡು ಹಿಡ್ಕೊಳ್ಳೋಷ್ಟು ಒಂದು ಅಮೋಘವಾದ ಅನುಭವ ಆಯಿತು. ಈ ಪೂಲ್ಗೆ ಬ್ಲೂ ವಾಟರ್ ಪಾಂಡ್ ಅಂತ ಹೇಳ್ತಾರೆ. ಇಡೀ ಪ್ರಪಂಚದಲ್ಲೇ ಇಷ್ಟು ಕ್ಲಿಯರ್ ಆಗಿರೋ, ಸ್ಟಿಲ್ ಆಗಿರೋ, ಬ್ಯೂಟಿಫುಲ್ ಆಗಿರೋ ಬ್ಲೂ ಪಾಂಡ್ ಕೆಲವೇ ಕಡೆ ಇರೋದಂತೆ. <laughs> ಕೆಲವೊಂದು ಸತಿ ಕೆಲವು ವಿಶೇಷವಾದ ಸ್ಥಳಗಳಿಗೆ ನಾವು ಪ್ರಯಾಣ ಮಾಡಿದಾಗ ನಮ್ಮ ಜೀವನಕ್ಕೆ ಅತ್ಯಂತ ಅಮೂಲ್ಯವಾದ ಪಾಠವನ್ನು ಅದು ನಮಗೆ ತಿಳಿಸ್ಕೊಡುತ್ತೆ. ಪ್ರಕೃತಿಗಿಂತ ಉತ್ತಮವಾದ ಗುರು ಬೇರೆ ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಏನಂತೀರಾ?